ಬಳೆ ಪದ್ಮಾವತಿಗೆ ಬಳೆನ ಅರ್ಪಣೆ.
ಶಾಂತಿ.
ಯಾರಾದ್ರೂ ಮನೆ ಕಟ್ಟಬೇಕು, ಸೈಟ್ನ ತಗೊಳ್ಬೇಕು ಅಂತ ಅಂದ್ರೆ ಮನೆನ ಕಟ್ಬಿಟ್ಟು ಹೋಗ್ತಾರೆ. ಸೊ ನಾನು ಏನಾದ್ರೂ ಅಚೀವ್ ಮಾಡಿದೀನಿ ಅಂತಂದ್ರೆ ಈ ಈ ಅಮ್ಮನೇ ಕಾರಣ. ಚೆನ್ನಾಗೈತೆ. ಮಕ್ಳಾಗ್ದಿರೋರು, ಏನಾದ್ರೂ ಡಿವೋರ್ಸ್. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Deepasantosh. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗಿನ ವಿಶೇಷತೆ ಏನಪ್ಪ ಅಂತಂದರೆ, ನಾವು ವಡಂಬಲ್ ಪದ್ಮಾವತಿಗೆ ಬಂದಿದ್ದೀವಿ. ನಮ್ಮ ಜೈನ್ ಟೆಂಪಲ್ ಅಂತ ಹೆಸರಾಗಿದೆ ಇದು. ಸೊ ಆ ಪದ್ಮಾವತಿಗೆ ಯಾಕೆ ಬಂದಿದ್ದೀವಿ ಅಂದರೆ, ನಾವು ಒಂದು ಬೇಡ್ಕೊಂಡಿದ್ವಿ, ಆ ಹರಕೆನ ತೀರ್ಸೋಕೆ ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. Because ಹಾಗೆ ನಾವು ಹೋಗೋ ಟೆಂಪಲ್ ರೋಡಲ್ಲೇ ಇತ್ತು ಕೂಡ ಇದು. ಸೊ ಅದಕ್ಕೋಸ್ಕರನೇ ಹಾಗೆ ಹರಕೆನ ತೀರಿಸ್ದಂಗೆ ಆಗುತ್ತೆ, ದೇವಸ್ಥಾನಕ್ಕೆ ಒಂದ್ಸತಿ ವಿಸಿಟ್ ಮಾಡ್ದಂಗೆ ಆಗುತ್ತೆ ಅಂತ ಬಂದಿದ್ದೀವಿ. ಸೊ ಇವಾಗ ದೇವಸ್ಥಾನದ ಒಳಗಡೆ ಹೋಗಬೇಕು. ಹರಕೆ ಏನು ಅಂತಂದ್ರೆ, ಇಲ್ಲಿ ದೇವರಿಗೆ ಕೊಡೋದು ಏನು ಹರಕೆ ಇಲ್ಲ, ಜಸ್ಟ್ ಬಳೆನ ಕೊಡೋದು. ಇದು ಬಳೆ ಪದ್ಮಾವತಿ ಅಂತಾನೆ ಹೆಸರಾಗಿದೆ. ಸೊ ಅದಕ್ಕೋಸ್ಕರ ಬಳೆನೇ ಕೊಡಬೇಕು. ಇಲ್ಲೇ ದೇವಸ್ಥಾನ ಇದೆ, ಬನ್ನಿ ಹೋಗೋಣ. ಸೊ ಇವಾಗ ಬಳೆ ಸೇವೆ ಮಾಡ್ಬೇಕಲ್ವಾ, ಸೊ ಅದಕ್ಕೋಸ್ಕರ ತಗೊಳಕ್ಕೆ ಅಂತ ಹೋಗ್ತಾ ಇದ್ದೀನಿ, ಬನ್ನಿ. ನೂರ ಎಂಟು ನೂರ ಎಂಟು ಸಪ್ರೇಟ್ ಆಗಿ ಸ್ಕ್ಯಾನರ್ ಇವಾಗ ಶ್ರೀ ಬಳೆ ಪದ್ಮಾವತಿಗೆ ಬಳೆನ ಅರ್ಪಣೆ ಮಾಡಕ್ಕೆ ಹೋಗ್ತಾ ಇದೀವಿ. ಸೊ ಬನ್ನಿ ಇವಾಗ ಹೋಗೋಣ. ಹಿಂಗ್ ಹಿಂಗೊಂದ್ ಸ್ಟ್ರೇಟ್ ಮಾಡ್ಸು, ಸಪ್ರೇಟ್ ಸಪ್ರೇಟ್ ಆಗಿ ಕೊಡ್ಬೇಕು, ಒಟ್ಟಿಗೆ ಕೊಡ್ಬೇಕು. ನನ್ನ ಹಸ್ಬೆಂಡ್ ಅವರು.
ಹ್ಞೂ ಸಪ್ರೇಟ್ ಸಪ್ರೇಟ್.
ಹ್ಮ್.
ಏನು ಹೆಸರು?
ಸಂತೋಷ್.
ಸಂತೋಷ್ ನಾಮ ದೇಶ ಸಹ ಕುಟುಂಬ ವರ್ಗಸ್ಯ ಬಳೆ ಕಾಣಿಕೆಂ ಸಮರ್ಪಯಾಮಿತಿ ನಮಃ ಸ್ವಾಹ. ಕೊಡಮ್ಮ. ಏನು ಹೆಸರು?
ದೀಪ.
ದೀಪಾನಾಂ ದೇಶ ಸಹ ಕುಟುಂಬ ವರ್ಗಸ್ಯ ಪದ್ಮಾವತಿ ದೇವಿ ಬಳೆ ಕಾಣಿಕೆಂ ಸಮರ್ಪಯಾಮಿತಿ ನಮಃ ಸ್ವಾಹ.
ಸೊ ಇವಾಗ
ಸ್ವಲ್ಪ ಹಾಂ, ಈ ಕಡೆ.
ಓಕೆ, ಸೊ ಇವಾಗ ಇನ್ನೊಂದು ದೇವಸ್ಥಾನ ಇದೆ, ಭೂತರಾಜ ಸನ್ನಿಧಿ ಅಂತ.
ಹ್ಞೂ.
ಇಲ್ಲೂ ಅಷ್ಟೆ ತುಂಬಾ ಫೇಮಸ್ ದೇವಸ್ಥಾನ ಇದು ಅನ್ಕೋಬೋದು. ಸೊ ಏನಾದರೂ ಹರಕೆ ಇದ್ರೂ ಕೂಡ ಇಲ್ಲಿ ಕೇಳ್ಕೊಬೋದು, ಅದು ನೆರವೇರುತ್ತೆ ಅನ್ನೋದು ಒಂದು ವಾಡಿಕೆ ಇದೆ ಇಲ್ಲಿ. ಸೊ ಅದಕ್ಕೋಸ್ಕರನೇ ಇಲ್ಲಿ nature ಆಗಲಿ, ಇದು ಕಾಡಲ್ಲಿರೋದು. ನಮ್ಮ ಜೈನ್ ದೇವಸ್ಥಾನ ಆಲ್ಮೋಸ್ಟ್ ಕಾಡಲ್ಲೇ ಜಾಸ್ತಿ ಇರೋದು, ಬೆಟ್ಟದಲ್ಲಿ, ಕಾಡಲ್ಲಿ. ಸೊ ಇದೇ ಥರನೇ ಇರೋದು. ಅದಕ್ಕೋಸ್ಕರನೇ ಇಲ್ಲಿ ಫಾರೆಸ್ಟಲ್ಲಿ ಇರೋವಂಥ ದೇವಸ್ಥಾನ ಇದು. ನಿಯರ್ ಸಾಗರ ಹತ್ರ ಬರುತ್ತೆ. ಸಾಗರ, ಸೋರ್ಬಾ ಇವೆಲ್ಲ ಗೊತ್ತಲ್ವಾ? ಸೊ ಅಲ್ಲಿ ಬರುತ್ತೆ ದೇವಸ್ಥಾನ ಇದು. ತುಂಬಾ ಚೆನ್ನಾಗಿದೆ. ಎಷ್ಟು ಜನ ಇಲ್ಲಿ ಬೇಡ್ಕೊಳ್ತಾರೆ ಅಂತಂದ್ರೆ ಅಷ್ಟು ಜನ ಬೇಡ್ಕೊಳ್ತಾರೆ. ಸೊ ಇವಾಗ ಭೂತ ಭೂತರಾಜ ಸನ್ನಿಧಿ ಅಂತ ಇದೆ ಅಲ್ವಾ, ಸೊ ಅದನ್ನು ಇವಾಗ ತೋರಿಸ್ತೀನಿ ಬನ್ನಿ. ಸೊ ಇದೆ ನೋಡಿ, ಝೂಮ್ ಹಾಕ್ತೀನಿ. ಇಲ್ಲೂ ಅಷ್ಟೆ, ಒಂದು ಕುಂಬಳಕಾಯಿನ ಒಡೆದ್ರೆ ಇಲ್ಲೂ ಚೆನ್ನಾಗಾಗುತ್ತೆ ಅನ್ನೋದು ಒಂದು ವಾಡಿಕೆ. ಏನಾದರೂ ಸೈಟ್ದು ಏನಾದರೂ ಸಾಲ ಸೂಲ ಏನಾದರೂ ದುಡ್ಡು ಕೊಡೋರು ಕೊಟ್ಟಿಲ್ಲ ಅಂದರೆ, ಸೊ ಅದೆಲ್ಲದನ್ನು ಇದು ನೆರವೇರಿಸುತ್ತೆ ಅಂತ ಒಂದು ವಾಡಿಕೆ ಇದೆ. ನೋಡಿ, ಬೆಟ್ಟದಲ್ಲಿ ಎಷ್ಟು ಚೆನ್ನಾಗಿ ನೀರು ಹರ್ಕೊಂಡು ಬರ್ತಾ ಇದೆ, ಸಖತ್ತಾಗಿದೆ. ಮತ್ತೆ ಇದು ಇದು ಏನ್ ಸಂತೆ ಇದು? ಅದು ಎಲಿ ವಿಳೆದೆಲಿ ತರ ಐತಲ್ಲ, ಮೆಣಸು ಮೆಣಸು ಅದು ಕಾಳು ಮೆಣಸು, ಅಡಿಕೆ ತೋಟ
ಯಾವುದು? ಅಲ್ಲ ಅಲ್ಲ, ಇದು ಅದು ಮೆಣಸು, ಕಾಳು ಮೆಣಸು, ಕಾಳು ಮೆಣಸು. ಹ್ಮ್.
ಎಲ್ಲ ಚೆನ್ನಾಗೈತೆ. ವಾತಾವರಣ ಸಖತ್ತಾಗೈತೆ.
ಇದೊಂದು
ಸರಿ, ಸೊ ನೋಡಿ, ಅದೇ ಬಳೆ ಪದ್ಮಾವತಿ. ಇವಾಗ ನಾವು ದೇವಸ್ಥಾನ ದರ್ಶನ, ಮೂಲ ದೇವಸ್ಥಾನ ಅದೇ ಇರೋದು.
ಮೂಲ ಸ್ಥಾನ.
ಅದಾಗಿದ ನಂತರ ಅಲ್ಲಿ ಇವಾಗ ಹೊಸದಾಗಿ ಕನ್ಸ್ಟ್ರಕ್ಷನ್ ಆಗಿದೆ. ನಾನು ಇವಾಗ ಹೋಗ್ತೀನಿ ನೆಕ್ಸ್ಟ್, ಅಲ್ಲಿ ಹೋಗಿರುವಾಗ ತೋರಿಸ್ತೀನಿ. ಇದು ಮೂಲ ದೇವಸ್ಥಾನ, ಇಲ್ಲಿಂದಾನೆ ಅಲ್ಲಿ ಆಗಿರೋದು. ಇವಾಗ ಹ್ಯಾಸ್ ಆಫ್ ನಾವು ಇವಾಗ ಮಾಡ್ಕೊಂಡಿದ್ದಾರೆ. ಸೊ ಈ ದೇವಸ್ಥಾನದಲ್ಲಿ ಏನೆಲ್ಲ ವಾಡಿಕೆ ಇದೆ ಅಂತಂದ್ರೆ, ಮಕ್ಳಾಗ್ದಿರೋರು, ಏನಾದರೂ ಸೈಟು ಏನಾದರೂ ಪ್ರಾಬ್ಲಮ್ಸ್ ಇದ್ರೆ, ಹೊಲದ ಪ್ರಾಬ್ಲಮ್ಸ್ ಇದ್ರೆ, ಲೈಕ್ ಏನಾದರೂ ಡಿವೋರ್ಸು, ಲೈಕ್ ಯಾವ ಥರ ಏನೇ ಪ್ರಾಬ್ಲಮ್ಸ್, ಎನಿ ಕಂಡೀಷನ್ ಪ್ರಾಬ್ಲಮ್ಸ್ ಇದ್ರೂ ಕೂಡ ಇಲ್ಲಿ ನಾ ಈ ಪದ್ಮಾವತಿ ನೆರವೇರಿಸ್ತಾರೆ. ಈ ಏನಾದರೂ ಬೇಡ್ಕೊಂಡ್ರೆ ಅದನ್ನ ನೆರವೇರಿಸ್ತಾರೆ ಅನ್ನೋದು ಒಂದು ವಾಡಿಕೆ ಇದೆ. ಸೊ ಅದಕ್ಕೋಸ್ಕರನೇ ನಾವು ಕೂಡ ಏನು, ನಾನು ನನ್ನ ಹಸ್ಬೆಂಡ್ ಇಬ್ರು ಕೂಡ ಬೇಡ್ಕೊಂಡಿದ್ವಿ. ಇದೇ ಫಸ್ಟ್ ಟೈಮ್ ಅವಾಗ ಬಂದಿದ್ದು. ಲಾಸ್ಟ್ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಫಸ್ಟ್ ಟೈಮ್ ಬಂದಿರುವಾಗ ನಾವು ಬೇಡ್ಕೊಂಡಿದ್ವಿ ಇದಾಗಬೇಕು ಅಂತ. ಸಡನ್ನಾಗಿ ಒಂದು ಒಂದು ಫೈವ್ ಫೋರ್ ಮಂತ್ಸಲ್ಲೇ ನನಗಾಯಿತು. ನನ್ನ ಹಸ್ಬೆಂಡ್ಗೂ ಕೂಡ ಹಾಗೆ ಆಯಿತು. ಲೈಕ್ ಮನ್ಸಿಂದ ಬೇಡ್ಕೋಬೇಕಷ್ಟೇ, ಇನ್ನೇನು ಒಂದು ಆಗುತ್ತಾ ಇಲ್ಲೋ ಅನ್ನೋ ಥರ ಬೇಡ್ಕೊಂಡ್ರೆ ಯಾವ ದೇವರು ಒಳ್ಳೇದು ಮಾಡಲ್ಲ, ಅದು ಮಾತ್ರ ನಿಜಾನೇ. ಸೊ ನನಗೆ ಒಳ್ಳೇದಾಗಿದೆ. ನೀವು ಬೇಕಂದರೆ ಕೇಳೋದಿದ್ರೆ ಒಂದ್ಸತಿ ಕೇಳ್ಕೊಳ್ಳಿ. ಇಲ್ಲಿ ಹತ್ತಿರ ಏನಾದರೂ ವಿಸಿಟ್ ಮಾಡೋದಿದ್ರೆ ದೇವಸ್ಥಾನಕ್ಕೆ ವಿಸಿಟ್ ಮಾಡ್ಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ನಾನು ಟೆಂಪಲ್ದು ಏನು ಅಡ್ರೆಸ್ಸು ಏನು ಡಿಸ್ ಎಲ್ಲದನ್ನು ಕೊಟ್ಟಿರ್ತೀನಿ, ಒಂದ್ಸತಿ ಬಂದು ವಿಸಿಟ್ ಮಾಡಿ.
ಇದೆಲ್ಲ ತಗೊಳ್ಳಿ.
ಸೊ ನೋಡಿ, ಯಾರಾದ್ರೂ ಹ್ಮ್ ಏನೆಲ್ಲ ವಾಡಿಕೆ ಆಗುತ್ತೆ, ಯಾರಾದ್ರೂ ಮನೆ ಕಟ್ಟಬೇಕು, ಲೈಕ್ ಏನಾದ್ರೂ ಸೈಟ್ನ ತಗೊಳ್ಬೇಕು ಅಂತ ಅಂದ್ರೆ ಈ ರೀತಿ ಆ, ಕಲ್ಲಲ್ಲಿ ಈ ರೀತಿ ಮನೆನ ಕಟ್ಬಿಟ್ಟು ಹೋಗ್ತಾರೆ. ಇದೂನು ಕೂಡ ತುಂಬಾನೇ ಸತ್ಯ ಆಗಿದೆ ಇಲ್ಲಿ. ಸೊ ದೇವಸ್ಥಾನದಲ್ಲಿ ಅರ್ಚಕರು ಕೇಳಿದ್ರೆ ಡೆಫಿನೆಟ್ ಆಗಿ ಅವ್ರು ಹೇಳೇ ಹೇಳ್ತಾರೆ. ಪ್ರತಿ ಆ, ಪ್ರತಿ ದಿನ ಇಲ್ಲಿ ಹರಕೆ ನಡೆಯುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಸೊ ಅಮಾವಾಸ್ಯೆ ಹುಣ್ಣಿಮೆ ಆದ ಹತ್ರ ಇಲ್ಲ ಅನ್ನೋದೇ ಇಲ್ಲ. ಎವ್ರಿ ಡೇ ಹರಕೆನ ತೀರಿಸ್ಬೋದು. ಯಾವಾಗಾದ್ರೂ ಬಂದ್ರು ನಿಮ್ಗೆ ಇನ್ ಕೇಸ್ ಹರಕೆ ಫಿನಿಶ್ ಆಯ್ತಂದ್ರೆ ತೀರಿಸ್ಬೋದು. ಸೊ ಈ ರೀತಿ ಮನೆ ಕಟ್ಟೋರು ಈ ರೀತಿ ಬಂದ್ಬಿಟ್ಟು ಕಟ್ಬಿಟ್ಟು ಹೋಗ್ತಾರೆ. ನೋಡಿ, ದೇವಸ್ಥಾನ ಈ ರೀತಿ ಫಾರೆಸ್ಟ್ ಅಲ್ಲಿ ಇದೆ, ಕೆಳಗಡೆ ಫುಲ್ ಕೆಳಗಡೆ ಇದೆ. ಹಾಗೆ ನೆಕ್ಸ್ಟ್ ಹೋದ್ರೆ jog falls ಆ ನೋಡ್ಬೋದು ಎಷ್ಟು ಫಾಗ್ ಎಲ್ಲ ಇದೆ ಅಂತ ಇಲ್ಲಿ. ಅಂತಲ್ಲಿ ನಮ್ಮ ದೇವಸ್ಥಾನ, ಜೈನ್ ದೇವಸ್ಥಾನ ಇರೋದು.
ನೋಡಿ ಪ್ರೇಕ್ಷಕರೇ, ಪ್ರಕೃತಿಯ ಮಡಿಲಲ್ಲಿ ನೆಲೆಸಿರುವಂಥ ಮಹಾಮಾತೆ ಪದ್ಮಾವತಿ ಎಲ್ಲರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾ, ಬೇಡಿ ಬಂದ ಭಕ್ತರ ಆಶಯಗಳನ್ನು ಈಡೇರಿಸುತ್ತಾ ಈ ಪ್ರಕೃತಿಯ ಮಡಿಲಲ್ಲಿ ನೆಲೆಸಿದ್ದಾಳೆ.
ಸೊ
ಇಲ್ಲಿ ಭೇದ ಯಾವುದು ಜಾತಿ ಧರ್ಮ ಭೇದ ಭಾವವಿಲ್ಲದೆ ಎಲ್ಲ ಧರ್ಮದ ಜಾತಿ ಜನಗಳು ಬಂದು ಅವರವರ ಬೇಡಿಕೆಗಳನ್ನು ಇಟ್ಟು ಇಷ್ಟಾರ್ಥಗಳನ್ನು ಈಡೇರಿಸಿದ ಮೇಲೆ ಬಳೆ ರೂಪದಲ್ಲಿ ಕಾಣಿಕೆಯನ್ನು ಕೊಟ್ಟು ಹರಕೆಯನ್ನು ತೀರಿಸುತ್ತಾರೆ.
ಸೊ ಆವಾಗ್ಲೇ ಪದ್ಮಾವತಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಲ್ವಾ, ವಾಡಂಬೈಲ್ ಪದ್ಮಾವತಿಗೆ, ಅಲ್ಲೇ ಇರೋದು, ಆ ಅದೇ ರೋಡಲ್ಲಿ ಇರೋದು.
ಸಖತ್ತಾಗಿ ಕಾಣ್ತದಿಲ್ಲ.
ಝೂಮ್ ಹಾಕ್ತೀನಿ ನೋಡಿ, ಆ ರೋಡಲ್ಲಿ ಲೆಫ್ಟ್ ಅಲ್ಲಿ ಇರುತ್ತೆ ಹೋಗುವಾಗ. ರೈಟ್ ಅಲ್ಲಿ jog falls ನೋಡಿ, ಕಾಣಿಸ್ತಿದ್ಯಾ jog falls?
ಜಾಸ್ತಿ ಮಂದಿ ಬಿಡ್ದು
ಸೊ ಇವಾಗ ಹತ್ರದಲ್ಲಿ ತೋರಿಸ್ತೀನಿ ಬನ್ನಿ. ನೋಡಿ,
ಅಲ್ಲಿ ಐತಿ ಈಗ ಅಲ್ಲಿ ಹೋಗಾಕ.
ವಾವ್, ಸಕ್ಕದಾಗಿದೆ.
ಅಲ್ಲಿ ಮಠ ಈಗ ಕೆಳಗ್ ಮಾಡಾಕತ್ತಾರ, ಅದಕ್ಕ ಈಗ ಅಲ್ಲಿ ಮಠ ಕೆಳಗ್ ಹೋಗಾಕ.
ಅಲ್ಲಿ ಹೋಗ್ಬೋದು, ಬಟ್ ಅಲ್ಲಿ ಇವಾಗ ಅಲೋ ಮಾಡ್ತಾ ಇಲ್ಲ, ಇಲ್ಲಿಂತ್ರನೇ ನೋಡ್ತಾ ಇದೀವಿ. ಸೊ ಸಕ್ಕದಾಗಿದೆ ವ್ಯೂ, ನೋಡ್ಬೋದು ಹೇಗಿದೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ನೋಡಮ್ಮ ಒಂದು
ವಾವ್, ಅಲ್ಲಿ ಕೆಳಗಡೆ ಬಿಡಲ್ಲ, ಸೊ ಮೇಲೆ ಅಂತ್ರನೇ ನೋಡ್ತಾ ಇದೀವಿ. ಫಾಗ್ ಅಂತೂ ತುಂಬಾನೇ ಇದೆ. ಫಾಗ್ ಇಲ್ಲಿ ಏನೋ ಸ್ವಲ್ಪ ಕಾಣಿಸ್ತಾ ಇದೆ, ಫಾಗ್ ತುಂಬಾನೇ ಇದೆ.
ಕೇಳಿ ಬರ್ತೀಯ? ಒಳಗ್ ಕೇಳಿ ಬರ್ತೀಯ ಅಂತ.
ವಾವ್, jog falls ಹತ್ರ ಇರೋದು ಇದು. ಸಕ್ಕತ್ತಾಗಿದೆ ಅಲ್ವಾ ವ್ಯೂ? ಕಣ್ಣಿಗೆ ಒಂದು ಆನಂದ ಸಿಗ್ತಾ ಇದೆ ವೀಕೆಂಡ್. ಈ nature ಎಷ್ಟು ಚೆನ್ನಾಗಿದೆ ನೋಡಿ. ವಾವ್.
ಸೊ ಫೈನಲಿ ನಾವು ಕಾರ್ ಪೂಜೆ ಮಾಡಿಸ್ಕೊಂಡಾಯ್ತು ಈ ದೇವಸ್ಥಾನಕ್ಕೆ. ಇದು ಇರೋದು ಹುಂಚದಲ್ಲಿ. ಹುಂಚ ಅಂದರೆ ಸಾಗರದ ಹತ್ರನೇ ಇರೋವಂಥ ದೇವಸ್ಥಾನ ಇದು. ಹುಂಚ ಅಂತ ಇದ್ರ ಹೆಸರು. ಪದ್ಮಾವತಿ ನೆಲೆಸಿರೋದು ಇಲ್ಲೇನೆ. ಸೊ ನಾನು ಏನಾದರೂ ಒಂದು ಬಿಗ್ ಅಚೀವ್ಮೆಂಟ್ ಆಗಲಿ ಒಂದು ಅಚೀವ್ ಮಾಡಿದ್ದೀನಿ ಅಂತಂದರೆ ಈ ಈ ಅಮ್ಮನೇ ಕಾರಣ. ಸೊ ಅದಕ್ಕೋಸ್ಕರ ಇವಾಗ ಕಾರ್ ಕೂಡ ತೊಗೊಂಡಿದ್ವಿ, ತುಂಬಾ ಖುಷಿ ಇದೆ ಅದಕ್ಕೆ. ಸೊ ಕಾರ್ ಪೂಜೆ ಕೂಡ ಮಾಡಿ ಆಯಿತು, ತುಂಬಾ ಚೆನ್ನಾಗಾಯಿತು, ದರ್ಶನನೂ ಕೂಡ ಚೆನ್ನಾಗಾಯಿತು. ಹಾಗೆ ಇನ್ನೊಂದು ಏನೋ ಕೇಳ್ಕೊಂಡಿದ್ದೀನಿ, ಅದು ಕೂಡ ಸದ್ಯದಲ್ಲೇ ನೆರವೇರುತ್ತೆ ಅಂತ ಕೊಟ್ಟಿದ್ದಾರೆ ಪ್ರಸಾದನ. ಇದು ಪ್ರಸಾದ, ಹೂವು ಪ್ರಸಾದನ ಕೊಡುತ್ತೆ ದೇವರು. ಅಮ್ಮನವರು ಅಮ್ಮನವರು ಹೂವು ಪ್ರಸಾದ ಕೊಡ್ತಾರೆ. ಸೊ ಅದಕ್ಕೋಸ್ಕರ ಊಟನೂ ಕೂಡ ಇದೆ. ಹಾಗೆ ನಮ್ಮ ಪಾಪುಗೆ ಅನ್ನಪ್ರಾಶಯನ ಕೂಡ ಮಾಡಿಸಿದ್ವಿ. ಸೊ ತುಂಬಾ ಚೆನ್ನಾಗಾಯಿತು. ಆ ವಿಡಿಯೋನು ಕೂಡ ಒಂದು ಕ್ಲಿಪ್ಸ್ನ ಹಾಕಿರ್ತೀನಿ, because ಅಲ್ಲಿ ಒಳಗಡೆ ವಿಡಿಯೋನ ಮಾಡೋಕ್ಕೆ ಅಲೋ ಮಾಡೋದಿಲ್ಲ. ಸೊ ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ದೀನಿ. ಅಮ್ಮನವ್ರದ್ದು ನೀವು ನೋಡ್ಬೋದು, ದರ್ಶನ ಮಾಡ್ಬೋದು. ಸೊ ತುಂಬಾ ಚೆನ್ನಾಗಾಯಿತು. ಇದೇ ಅಮ್ಮನವರ ದೇವಸ್ಥಾನ. ಸೊ ಆಯಿತು ಫ್ರೆಂಡ್ಸ್, ಅಷ್ಟೇ.
ಕೈ ಬಿಡು, ಹಂಗೆಲ್ಲ ಮಾಡ್ಬಾರ್ದು. ಅಲ್ಲಿ ಮೂವ್ ಮಾಡು, ಇರಮ್ಮ.
ಶಾಂತಿಧಾರಾಭ್ಯ ಪರಿಪುಷ್ಪಾಂಜಲಿಂ ಕ್ಷಿಪೇತ್. ತ್ರಿನೇತ್ರ ತ್ರಂಬಕ ತ್ರಿಪರಾ ತಪರಭೈರವಿ ತ್ರಿಪಿಷ್ಟ ತ್ರಿಪತಾಂತನ ತ್ರಿಪತಾ ತತಲ ತಪಪ್ರಿಯ ತಪಸ್ಸು.
ಮೋಸನಿತೋ ಸಣದೇ ಕರಣಂ ಶ್ರೀಮದ ಅರಲ್ ಪರಮೇಶ್ವರ ಸದಾ ಸಮೃತಾಯ ಧೀಮಃ. ಇದಮರ್ಘ್ಯಂ ಪಾದ್ಯಂ ಜಲಂ ಗಂಧಂ ಅಕ್ಷತಂ ಪುಷ್ಪಂ ಚರುಂ ದೀಪಂ ಧೂಪಂ ಚರುಂ ಬಲಿಂ ಫಲಂ ಹರಪರಮೇಶ್ವರ ಧೀಮಃ. ಅರ್ಘ್ಯಂ ನಿರೋಪಾಮಿತಿ ಸ್ವಾಹ. ಶ್ರೀಮದ ಅರಲ್ ಪರಮೇಶ್ವರ ಸದಾ ಸಮೃತಾಯ ಧೀಮಃ. ಪಾಂಜಲಂ ಕುರೋಮತಿ ಸ್ವಾಹ. ಓಂ ದೀಕಾರಂ ಕುರೋಮತಿ ಸ್ವಾಹ. ಅದ ಪುಣ್ಯವಾಚನಂ ಕುರೋಮತಿ ಸ್ವಾಹ. ನಿವರ್ತೆ ಓಂ ನಮಃ ತೀರ್ಥ ದೇವತಾಯ ಅತ್ರಾಗತ್ಯಾಗತ್ಯ ಆಹ್ವಾನಂ ಅತ್ರಮೋ ಸನ್ನಿಹಿತೋ ಸನ್ನಿಧೇ ಕರಣಂ ಸಮಸ್ತ ತೀರ್ಥ ದೇವತಾಯ ಸದಾ ರಾಮಕಲ್ಪವಿಸರ್ಜಾತಾಂ ಅನ್ನಪಾಸನಂ ಕೃತೆ ಅತ್ರಾಗತ್ಯಾಗತ್ಯ ಆಹ್ವಾನಂ ಅತ್ರಮೋ ಸನ್ನಿಹಿತೋ ಸನ್ನದೇ ಕರಣಂ. ಪಂಚ ನಮಸ್ಕಾರ ಹೇಳಿಬಿಟ್ಟು ಅನ್ನಪ್ರಾಶನ ಮಾಡಿದ್ವಿ.
ಇರಮ್ಮ ಇರಮ್ಮ, ಅದು ತಿನ್ಬೇಕು. ಹಾಂ.
ಪಂಚ ಪಂಚ ನಮಸ್ಕಾರ.
ಹೇಳಿಬಿಟ್ಟು.
ನೋಡಿಲ್ಲ ಅಂತ ಎದ್ದು ಬಂದ.
ಹ್ಮ್
ಈ ದೇವ್ರದ್ದು ಬೆಳ್ಬಿಟ್ಟು ಒಂದು ರೋಡ್ ಮನೆ ಕಡಿಸಿ
ಪಾಪನ್ ಕೊಡು ಈ ಕಡೆ.
ಎಲ್ಲಿ?
ಒಂದು ರೋಡ್ ಮನೆ
ಎಂ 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 ಅಜ್ಜಿ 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 ಅಜ್ಜಿ.
ಹಾ.
ಓಂ ಚಕ್ರ
ಹೋಗಿ ಇಡೋಗ್ ಬಂದ್ ಗಾಡ್ಯಾಗ ಇಡೋಗ್ ಪೂಜೆ ಮಾಡತ್ತಾರ. ಪೂಜೆ ಮಾಡು, ಪೂಜೆ ಮಾಡು.
ಚಕ್ರ ನಾನಾ ಫಲಂ ಸಮರ್ಪಣೆ ಸ್ವಾಹ. ಫಲಂ ಸಮರ್ಪಣೆ ನಮೋಸ್ತೆ ಸ್ವಾಹ. ಫಲಂ ಸಮರ್ಪಯಾಮಿ ನಮೋಸ್ತೆ ಸ್ವಾಹ. ಸುಮಂದ್ಯಂ ಪಾದ್ಯಂ ಜಲ ಗಂಧಂ ಗಾಡಿಗೆ
ಇಲ್ಲಿ ಇವಾಗ ಮೇನ್ ನಮ್ಮ ಕಾರ್ ಪೂಜೆನ ಮಾಡಿಸ್ತಾ ಇದ್ದೀವಿ.
ಸುಮಂದ್ಯಂ ಪಾದ್ಯಂ ಜಲ ಗಂಧಂ ಪುಷ್ಪಂ ಪುಷ್ಪಂ ಜಲ ಜಲಕೋಣ ಜಲಾದಿಕೋಣ ಸಮರ್ಪಯಾಮಿ ಸ್ವಾಹ.
ತುಂಬ ಮಳೆ, ಇದು ಮಲೆನಾಡಲ್ವಾ, ತುಂಬ ಮಳೆ ಇಲ್ಲಿ. ಸೊ
ಸರ್ವಶಾಂತಿ ಶಾಂತಿ.
ಎಲ್ಲದನ್ನು ಆಯಿತು, ದರ್ಶನನೂ ಆಯಿತು, ನಮ್ಮ ಹರಕೆನೂ ಕೂಡ ಆಯಿತು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹೋಗಿ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care.